ನಮಸ್ಕಾರ ಭಕ್ತ ಮಹಾಶಯರೇ. ಗೌಡಗೆರೆ ಶ್ರೀ ಶಕ್ತಿಸ್ವರೂಪಿಣಿ ಶ್ರೀ ಚಾಮುಂಡೇಶ್ವರಿಯ ತಾಯಿಯನ್ನು ನೋಡುವುದೇ ಒಂದು ವೈಭವ. ಭಕ್ತರು ತಾಯಿಯ ದರ್ಶನವನ್ನು ಮಾಡಲು ಜನಸಾಗರವೇ ಕಣ್ಮುಂದೆ ಗೋಚರಿಸುತ್ತದೆ. ಹತ್ತಾರು ಸಾವಿರ ವಾಹನಗಳಲ್ಲಿ ಹಗಲು ರಾತ್ರಿ ಎನ್ನದೇ ದರ್ಶನಕ್ಕೆ ಹಾತೊರೆಯುವಂತೆ ಜನಸಮೂಹವನ್ನು ನೋಡಿದಾಗ ಆ ತಾಯಿಯ ಪವಾಡವೇ ಒಂದು ಅದ್ಭುತ. ತಾಯಿಗೆ ಹರಕೆ ಕಟ್ಟುತ್ತಾರೆ. ತೆಂಗಿನ ತರಳು ಕಾಯಿಯನ್ನು ಹರಕೆ ರೂಪದಲ್ಲಿ ದೇವಿಗೆ ಸಮರ್ಪಿಸುತ್ತಾರೆ. ಭಕ್ತರ ಇಷ್ಟಾರ್ಥ ನೆರವೇರಿದ ನಂತರ ಭಕ್ತರು ಚಾಮುಂಡಿ ತಾಯಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸುತ್ತಾರೆ. ದೇವಸ್ಥಾನದ ಹೊರಗೆ ಬಂದರೆ ಬೃಹತ್ ಆಕಾರದ 61 ಅಡಿ ಎತ್ತರದ ಪಂಚಲೋಹದ chamundeshwari ವಿಗ್ರಹ ಜನಸಮೂಹವನ್ನು ಕೈ ಬೀಸಿ ತನ್ನೆಡೆಗೆ ಕರೆದಂತೆ ಆಕರ್ಷಿಸುತ್ತಿದೆ.
ನಾವು ಇದೇ ಫಸ್ಟ್ ಟೈಮ್ ಬಂದಿರೋದು. ಜನ ಎಲ್ಲ ಅದು ಹೇಳಿ ನಂಬಿದ್ದಾರೆ. ನಾವು ಒಳ್ಳೇದಾಗುತ್ತೆ ಅಂತ ಬಂದಿದ್ದೀವಿ.
ಇವತ್ತು ಭಾನುವಾರ ಆದ್ರಿಂದ ನಾವೇನು ಅಂದ್ಕೊಂಡಿದ್ದಂಥ ನಿರೀಕ್ಷೆಗೆ ಮೀರಿದಂಥ ಭಕ್ತ ಸಾಗರವೇ ಶ್ರೀ ಕ್ಷೇತ್ರಕ್ಕೆ ಹರಿದು ಬಂದಿರುವಂಥದ್ದು. ತೀರ್ಥಸ್ಥಾನಕ್ಕೆ ಆಗ್ಬೋದು, ಬಸವಪ್ಪನವರ ದರ್ಶನಕ್ಕೆ ಆಗ್ಬೋದು, ಕಾಯಿ ಕಟ್ಟುವಂಥ ವಿಚಾರದಲ್ಲಾಗ್ಬೋದು, ಯಾವುದಕ್ಕೆ ಒಂದು ಕುಂದುಕೊರತೆ ಆಗದಂತ ನೋಡ್ಕೊಳ್ಳುವಂಥ ಒಂದು ಜವಾಬ್ದಾರಿ ನಮ್ಮದೇ, ಅದು ನೋಡ್ಕೋತೀವಿ.
ಈ ದೇವಿಯ ದರ್ಶನ ಆದ ನಂತರ ಪಕ್ಕದಲ್ಲಿಯೇ ನಂದಿ ಬಸವ ಅವರ ವಾಸಸ್ಥಳ. ಬಸವಣ್ಣನ ವಿಶೇಷತೆ ಏನೆಂದರೆ ಜಲ ತೋರಿಸುವುದು, ಕೊಳವೆ ಬಾವಿಗಳಿಗೆ, ದೇವಸ್ಥಾನದ ನಿರ್ಮಾಣ, ಪೂಜೆಗೆ, ಗೃಹ ಪ್ರವೇಶಕ್ಕೆ, ಹೀಗೆ ಅನೇಕ ಶುಭ ಕಾರ್ಯಗಳಿಗೆ ಬಸವಣ್ಣನನ್ನು ಕೊಂಡೊಯ್ಯುತ್ತಾರೆ. ಈ ಬಸವಣ್ಣನ ವಿಶೇಷ ಏನೆಂದರೆ ಬಸವಣ್ಣನ ಹಿಂಭಾಗದ ಬಾಲದ ಮೇಲ್ಭಾಗದಲ್ಲಿ ಸರ್ಪದ ಹೆಡೆ ಮಾಡಿರುವುದು ಪ್ರತಿಯೊಬ್ಬರೂ ಕಣ್ಣಾರೆ ನೋಡಿ ನಮಸ್ಕರಿಸುತ್ತಾರೆ. ಪಾರ್ವತಿ ಪರಮೇಶ್ವರ ನಂದೀಶ್ವರನ್ನೇ ನೋಡಿದಷ್ಟು ಹರ್ಷವಾಗುತ್ತದೆ.
ಬಸವಪ್ಪನ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ನೀವೇನೇ ಒಂದು ಕಾರ್ಯಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ಕೋರಿಕೆಯಾಗಿ ನೀವು ಕುಂತ್ಕೊಂಡ್ರೆ ಆ ಕೋರಿಕೆಯಿಂದ ನೀವು ಬಲಗಾಲಿಂದ ಪಾದ ಕೊಡ್ಬೋದು, ಬಲಗಾಲಿಂದ ದಾಟುವಂಥದ್ದಾಗ್ಬೋದು. ಮತ್ತೆ ನಿಮ್ಮ ಮನಸ್ಸಿನ ಸಂಕಲ್ಪಗಳೇನೇ ಇದ್ರೆ ಬಸವಪ್ಪನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳುವಂತಾಗ್ಬೋದು. ಮತ್ತೆ ನೀವು ಯಾವುದೇ ಒಂದು ಮನೆಗೆ ಕರ್ಕೋಗಿ ಗುರುಪ್ರವೇಶ ಆಗ್ಬೋದು, ಯಾವುದೇ ಒಂದು ಶುಭ ಸಮಾರಂಭಗಳಾಗ್ಬೋದು, ಶುಭ ಕಾರ್ಯಗಳಾಗ್ಬೋದು, ಕರ್ಕೋಗಿ ಮನೇಲಿ ಹೋಗಿ ಪಾದ ಪೂಜೆ ಮಾಡ್ಕೊಂಡು ಪೂಜೆ ಮಾಡಿಸುವಂಥ ಸಂದರ್ಭ ಇರುವಂಥದ್ದು. ನಿಮ್ ಏನೇ ಒಂದು ಇಷ್ಟಾರ್ಥ ಸಿದ್ಧಿ ಕೋರಿಕೆಗಳಿದ್ರೂ ಆ ಬಸವಪ್ಪನ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ನಿಂತ್ಕೊಂಡ್ರೆ ಖಂಡಿತ ಅದು ನಿಮ್ಗೆ ಯಶಸ್ಸಾಗುವಂಥ ಸಂದರ್ಭ.
ಈ ದೇವಸ್ಥಾನಕ್ಕೆ ಬಂದಂಥ ಭಕ್ತ ಮಹಾಶ್ರೀಯರಿಗೆ ಶ್ರೀ ಅನ್ನಪೂರ್ಣೇಶ್ವರಿ ಅನ್ನದಾಸೋಹ ತೃಪ್ತಿ ನೀಡುತ್ತದೆ. ಸುತ್ತಲೂ ಹಸಿರು ತುಂಬಿದ ಪ್ರಕೃತಿಯ ವನವಿದೆ. ನೋಡಲು ಮನೋಹರ, ಎಲ್ಲರ ಕಷ್ಟಗಳನ್ನು ನೀಗಿಸುವ ಶ್ರೀ ಚಾಮುಂಡೇಶ್ವರಿ ಶ್ರೀ ನಂದಿಯ ದರ್ಶನವನ್ನು ಪಡೆದು ತಾವೆಲ್ಲರೂ ಪುನೀತರಾಗಬೇಕೆಂದು AKG TV channel ವತಿಯಿಂದ ತಮಗೆ ಮಾಹಿತಿಯನ್ನು ನೀಡುತ್ತಿದ್ದೇವೆ. ಎಲ್ಲರಿಗೂ ನಮಸ್ಕಾರ.